ರಂಗಧ್ವನಿ ತಂಡದಿಂದ.
ರಂಗಧ್ವನಿ ಅರ್ಪಿಸುವ ಭಾಸನ ಸಂಸ್ಕೃತ ನಾಟಕದ ಕನ್ನಡ ರೂಪಾಂತರ ಊರು ಭಂಗ. ಈಗ ನೋಡಿ ಊರು ಭಂಗ.
यदा यदा हि धर्मस्य ग्लानिर्भवति भारत, अभ्युत्थानम् अधर्मस्य तदात्मानं सृजाम्यहम्।
ಓಹೋ, ಆರ್ಯ ಮಹಾಶಯರಲ್ಲಿ ವಿಜ್ಞಾಪನೆ. ನಾನು ವಿಜ್ಞಾಪಿಸುವುದರಲ್ಲಿ ತೊಡಗಿರುವಾಗಲೇ ಗದ್ದಲವಾಗುವ ಹಾಗೆ ಕೇಳಿಸುವುದಲ್ಲ. ಇರಲಿ, ನೋಡೋಣ.
ಇಗೋ ಬಂದೆ. ಭಾವ, ಭಾವ, ನೋಡಿ, ಇದು ಮುಂಗಡೆಯಲ್ಲಿ ಕಾಣುತ್ತಿರುವುದು ರಣರಂಗ.
ಮಾರೀಷ, ನಿನಗೆ ಗೊತ್ತೇ ಇಲ್ಲವೇ? ಧೃತರಾಷ್ಟ್ರನ ನೂರು ಮಕ್ಕಳು ಮಡಿದು ದುರ್ಯೋಧನ ಒಬ್ಬನೇ ಉಳಿದಿರುವುದು. ಯುಧಿಷ್ಠಿರನ ಕಡೆಯಲ್ಲಿ ಪಾಂಡವ ಕೃಷ್ಣರು ಮಾತ್ರ ಉಳಿದಿರುವುದು.
ಮಡಿದಾನಗಳು ಕುಸಿದ ಬೆಟ್ಟಗಳನ್ನು ಹೋಲುವವು. ಅತಿರಥರು ಹತರಾಗಿ ರಥಗಳೆಲ್ಲವೂ ಹದ್ದುಗಳಿಗೆ ಗೂಡಾಗಿ ಬಿದ್ದಿದೆ. ದೊರೆಗಳು ಮಡಿದು ಸ್ವರ್ಗವನ್ನು ಸೇರಿದರು.
ಸೊಂಡಿಲೇ ಹೋಮ ಮಾಡುವ ಯೋಪಗಳು, ಬಾಣಗಳೇ ದರ್ಬೆಗಳು, ಧ್ವಜಗಳೇ ವಿಮಾನಗಳು, ಸಿಂಹನಾದವೇ ಮಂತ್ರ. ಈ ಯುದ್ಧವೇ ಒಂದು ಯಜ್ಞ.
ಅಲ್ಲಿ ನೋಡಿ, ಸತ್ತು ಬಿದ್ದಿರುವ ದೊರೆಗಳನ್ನು ಹದ್ದುಗಳು ಮುತ್ತಿರುವುದು. ನೆತ್ತರದಿಂದ ನೆನೆದ ಕೊಕ್ಕಿನಿಂದ ಕುಕ್ಕುತ್ತಾ ಮೃತದೇಹವನ್ನು ಕಳಚಿ ಬಿಸಾಡುತ್ತಿರುವುದು.
ಓಹೋ, ಮಡಿದು ಬಿದ್ದ ಆನೆ ಕುದುರೆಗಳ ಮತ್ತು ಮನುಷ್ಯರ ರಕ್ತದಿಂದ ನೆಲವೆಲ್ಲ ಕೆಸರಾಗಿ ಹೋಗಿದೆ. ಸುತ್ತಲೂ ಚೆಲ್ಲಿದಂತೆ ಹರಡಿ ಬಿದ್ದಿರುವ ವರ್ಮ, ಚರ್ಮ, ಛತ್ರ, ಚಾಮರ, ತೋಮರ, ಶರ, ಕುಂತ, ಕವಚ, ಕಬಂಧಾದಿಗಳಿಂದ ಎಲ್ಲೆಡೆಯೂ ಕಿಕ್ಕಿರಿದು ಹೋಗಿದೆ. ಶಕ್ತಿ, ಪ್ರಾಸ, ಹಾಟಕ, ಬಿಂಡಿವಾಲ, ಶೂಲ, ಮಸಲ, ಮದ್ಗರ, ವರಾಹರಣ, ಕಣೆಯ, ಕರ್ಪಣ, ಶಂಕು, ತ್ರಾಸಿ, ಗದೆಯೇ ಮೊದಲಾದ ಆಯುಧಗಳಿಂದ ತುಂಬಿರುವ ಈ ಸಮಂತಕ ಪಂಚಕವು ಎಷ್ಟು ಭಯಂಕರವಾಗಿರುವುದು.
ನೆತ್ತರಿನ ಹೊಳೆ ಎಲ್ಲೆಲ್ಲೂ ಹರಿಯುತ್ತಿದೆ. ಸತ್ತ ಆನೆಗಳೇ ಸೇತುವೆಗಳಾಗಿವೆ. ಬರಿಯ ರಥಗಳನ್ನೆಳೆದು ಕುದುರೆಗಳು ಹಾರುತ್ತಿಹುದು. ಮತಿಸಿದ ಆನೆಗಳೆಲ್ಲ ಮಾವಟಿಗರಿಲ್ಲದೆ ಮನ ಬಂದಂತೆ ಓಡುತ್ತಿಹುದು.
ಇಂತಹ ಅವಸ್ಥೆಯಲ್ಲೂ ಕ್ಷತ್ರಿಯರು ಕಳೆಗುಂದದೆ ಇನ್ನೂ ಪ್ರಕಾಶಿಸುತ್ತಲೇ ಇರುವರು.
ಏನು ಸುದ್ದು ನೋಡೋಣ.
ಓಹೋ, ಕುರುವಂಶದ ಕುಲಕ್ಕೆರಡು ದೇವತೆಗಳೆನಿಸಿದ ವ್ಯಾಸ, ಹಲಾಯುಧ, ಕೃಷ್ಣ, ವಿದುರ ಮೊದಲಾದವರ ಎದುರಿಗೆ ದ್ರೌಪದಿಯ ಹುಲಿಯನ್ನು ಹಿಡಿದೆಳೆಸಿ ಅವಮಾನದಿಂದ ಕೋಪಗೊಂಡ ಪಾಂಡವ ಮಧ್ಯಮವನಿಸಿದ ಭೀಮಸೇನನಿಗೂ, ನೂರು ತಮ್ಮಂದಿರ ವಧೆಯ ಕುಪಿತನಾದ ಮಹಾರಾಜ ದುರ್ಯೋಧನಿಗೂ ಗದಾಯುದ್ಧ ಪ್ರಾರಂಭವಾಗಿದೆ.
ತಪ್ತ ಕಾಂಚನ ಶಿಲೆದಿಂತಿರುವ ತನ್ನ ಎದೆಯನ್ನು ಕುಟ್ಟಿ ಐರಾವತನ ಸೊಂಡಿಲಾಕಾರವನ್ನು ತಳೆದ ದುರ್ಯೋಧನನ ತೋಳ ನೋಡಿದಾಗ ಶಬ್ದ ಹೊರಹೊಮ್ಮುತ್ತಿರುವುದು.
ಶಿಷ್ಯನ ಒಲವಿನಿಂದ ನಲಿದು ಬಲರಾಮನು ನೇಗಿಲನ್ನು ಗಿರಗಿರನೆ ತಿರುಗಿಸುತ್ತಿರುವನು.
ಈಗ ಭೀಮಸೇನನು ಅಪಹಾಸ್ಯಕ್ಕೆ ಗುರಿಯಾದದ್ದನ್ನು ಕಂಡು ಜನಾರ್ದನನು ತನ್ನ ತೊಡೆಯನ್ನು ಹೊಡೆದುಕೊಂಡು ಏನೋ ಒಂದು ಬಗೆಯ ಸನ್ನೆ ಮಾಡುತ್ತಿರುವನು.
ಭೀಮ ಚೇತನಗೊಂಡು ಗರ್ಜಿಸುತ್ತಾ ಏಳುತ್ತಿದ್ದಾನೆ.
ಅಗೋ, ಮತ್ತೆ ಗದಾಯುದ್ಧವು ಪ್ರಾರಂಭವಾಯಿತು. ಭೀಮ ತನ್ನ ಗದೆಯಿಂದ ಕುರುಪತಿಯ ತೊಡೆಯನ್ನಪ್ಪಳಿಸಿದನು.
ಅಯ್ಯೋ ಅಯ್ಯೋ, ಮಹಾರಾಜನು ಬಿದ್ದು ಬಿಟ್ಟೆನು.
ಅಂಗಾಂಗಗಳಿಂದ ರಕ್ತವನ್ನು ಸುರಿಸಿಕೊಂಡು ಬೀಳುತ್ತಿರುವ ಕುರುರಾಜನನ್ನು ಕಂಡು ಭಗವಾನ್ ವ್ಯಾಸ ಮಹರ್ಷಿಯು ಆಕಾಶಕ್ಕೆ ನೆಗೆದು ಬಿಟ್ಟನು.
ನೋಡು, ಹಲಾಯುಧನಾದ ಬಲರಾಮ ಇತ್ತ ಕಡೆಯೇ ಬರುತ್ತಿದ್ದಾನೆ.
ಹಾಗಾದರೆ ನಡಿ, ನಾವು ಮಹಾರಾಜರ ಕಡೆಗೆ ಹೋಗೋಣ.
ಎಲೆ ಭಕ್ತಿವರಿ, ಇದು ಯುಕ್ತವಲ್ಲ. ನನ್ನನ್ನು ಬಲಿಬೀಗ ಲೆಕ್ಕಿಸದೆ ದುರ್ಯೋಧನನನ್ನು ಯುದ್ಧದ ಮಧ್ಯದಲ್ಲಿ ತೊಡೆಗೆ ಹೊಡೆದು ಕಡಿಹಿದ್ದೀರಿ. ದುರ್ಯೋಧನ, ಒಂದು ಗಳಿಗೆ ನನ್ನ ಈ ನೇಗಿಲ ಮನಸ್ಸಿನಿಂದ ಭೀಮಸೇನನ ದೇಹ ದೇಹಕ್ಕೆ ಚುಚ್ಚಿ ಹೊಲ ಉಳುವಂತೆ ಅವನ ಹೃದಯವನ್ನು ಕಿತ್ತೊಗೆಯುತ್ತೇನೆ.
ಸಹಿಸಬೇಕು ಪೂಜ್ಯರೇ, ಸಹಿಸಬೇಕು.
ಓಹೋ, ಇಂತಹ ಅನುಪಸ್ಥಿತಿಯಲ್ಲೂ ದುರ್ಯೋಧನ ನನ್ನನ್ನು ಅನುಸರಿಸಿ ಬರುತ್ತಿದ್ದಾನಲ್ಲ. ದುರ್ಯೋಧನ ಬಾ, ದುರ್ಯೋಧನ ಬಾ, ದುರ್ಯೋಧನ. ಅಯ್ಯೋ ಓಡಲ ದುರ್ಯೋಧನ,
ಸಮಯದ ವ್ಯವಸ್ಥೆಯನ್ನು ಮೀರಿ ಭೀಮನು ಹೊಡೆದ ಗದೆಯ ಗಾಯದಿಂದ ಅರಜೀವಿದಂತಿರುವ ನನ್ನ ಈ ದೇಹವನ್ನು ಭೂಮಿಯ ಮೇಲೆ ಕೈಯೂರಿ ತೋಳ್ಬಲದಿಂದ ನಡೆಯುತ್ತಿದ್ದೇನೆ. ಸಹಿಸಬೇಕು ಪೂಜ್ಯರೇ, ಸಹಿಸಬೇಕು.
ಒಂದು ಗಳಿಗೆ ಮಟ್ಟಿಗಾರು ಸುಮ್ಮನಿರು, ಒಂದು ಗಳಿಗೆ ಮಟ್ಟಿಗಾದರೂ ಸುಮ್ಮನಿರು.
ಬಿಟ್ಟು ಬಿಡಿ ರೋಷವು, ಬದುಕಿರಲಿ ಪಾಂಡವರು. ಕುರುಕುಲ ತಿಲಾಂಜಲಿಯ ಮುಗಿಲುಗಳು ಬದುಕಿರಲಿ. ಇಲ್ಲಿಗೆ ಮುಗಿಯಲಿ ವೈರತ್ವ, ಇಲ್ಲಿಗೆ ಮುಗಿಯಲಿ ಕದನ ಕಥೆ.
ಓ, ಒಂದು ಗಳಿಗೆ ಮಟ್ಟಿಗಾದರೂ ಸುಮ್ಮನಿರು ದುರ್ಯೋಧನ, ನೋಡುತ್ತಿರುವಂತೆ.
ಆ ಒಂದು ಗಳಿಗೆಯಲ್ಲಿ ನೀವು ಮಾಡುವುದಾದರೂ ಏನು ಪೂಜ್ಯರೇ?
ಓ ಕೇಳು, ನನ್ನ ಈ ನಾಗಿನ ನೇಗಿಲ ಮನೆಯಿಂದ ಪಾಂಡವರನ್ನು ನಾಶ ಮಾಡಿ ನಿನ್ನ ಅನುಚರರಾಗಿ ಸ್ವರ್ಗಕ್ಕೆ ಕಳುಹಿಸುತ್ತೇನೆ.
ಆಗದು ಪೂಜ್ಯರೇ, ಹಾಗೆನ್ನಲಾಗದು. ಭೀಮನ ಆರ್ಭಟಕ್ಕೆ ಸಿಕ್ಕಿ ನನ್ನ ನೂರು ಮನ ತಮ್ಮಂದಿರು ಈಗಾಗಲೇ ಸ್ವರ್ಗವನ್ನು ಸೇರಿದ್ದಾರೆ. ನಾನು ಹೀಗಿರುವಾಗ ಯುದ್ಧದಿಂದ ಫಲವೇನಿದೆ ಹೇಳಿ?
ಓ, ಯುದ್ಧದಲ್ಲಿ ವಂಚನೆಗೊಳಗಾದೆನಾ ಎಂದು ರೋಷ ಉಂಟಾಗಿದೆ ನನಗೆ.
ನನ್ನನ್ನು ವಂಚಿಸಿದರೆಂದು ಭಾವಿಸಿದಿರಾ?
ಸಂದೇಹವೇನಿದೆ?
ನನ್ನ ಜೀವಕ್ಕೆ ತಕ್ಕ ಬೆಲೆ ಸಂದಿರುವಂತೆಯೇ ನನಗೆ ಅನ್ನಿಸುತ್ತದೆ. ಏಕೆಂದರೆ ಛಲದಿ ಸೋಲುವನಲ್ಲ ನಾನು.
ಓ, ನಿನಗೆ ಮೋಸ ಮಾಡಿ ಭೀಮಸೇನ ಇನ್ನೂ ಬದುಕಿದ್ದಾನಲ್ಲ.
ಏನು, ಭೀಮಸೇನನು ನನ್ನನ್ನು ವಂಚಿಸಿದನೆ?
ಹಾಗಾದರೆ ನಿನ್ನ ಈ ಸ್ಥಿತಿಗೆ ಬರಲು ಕಾರಣನಾಗು.
ಸರ್ವಲೋಕ ಪ್ರಿಯನಾದ ಶ್ರೀಹರಿಯು ಭೀಮನ ಗದೆಯಲ್ಲಿ ಅಡಗಿ ನನ್ನನ್ನು ಈ ಸ್ಥಿತಿಗೆ ತಂದಿರುವನು.
ಅಗೋ, ಪೂಜ್ಯರಾದ ಧೃತರಾಷ್ಟ್ರನು ಗಾಂಧಾರಿಯನ್ನು ತನ್ನ ನಿನ್ನ ಮಗ ದುರ್ಜಯನನ್ನು ಕರೆದುಕೊಂಡು ಇತ್ತ ಕಡೆಯೇ ಬರುತ್ತಿದ್ದಾನಲ್ಲ. ಆ
ದುರ್ಜಯ,
ಮಗು ದುರ್ಯೋಧನ, ಎಲ್ಲಿರುವೆ?
ಮಗು ಎಲ್ಲಿರುವೆ ಅಪ್ಪ?
ಇಂದು ನನ್ನ ಮಗ ಯುದ್ಧದಲ್ಲಿ ವಂಚನೆಗೆ ಬಲಿಯಾದ ಸುದ್ದಿ ಕೇಳಿ ಕಣ್ಣಲ್ಲಿ ನೀರು ತುಂಬಿದೆ. ನನ್ನ ಜನ್ಮದ ಕುರುಡು ಇಮ್ಮಡಿಸಿದಂತಾಯಿತಲ್ಲ. ಎಂತಹ ಕಷ್ಟ ಬಂತು ಎನಗೆ. ಗಾಂಧಾರಿ, ಇದನ್ನು ನೀನು ಸಹಿಸಬಲ್ಲೆಯ?
ಅಯ್ಯೋ, ಈ ದುಃಖವನ್ನು ಸಹಿಸಲಾರದ ಮಂದಭಾಗ್ಯವಾದ ತಾಯಿಯಾಗಿ ನಾನಿನ್ನೂ ಜೀವಿಸಿರುವೆನಲ್ಲ.
ಮಕ್ಕಳು ನನ್ನನ್ನು ಹುಡುಕಿಕೊಂಡು ಬರುವ ಈ ಕಾಲದಲ್ಲಿ ಮಗನೇ ಕಾಣನಲ್ಲ. ಅಯ್ಯೋ, ಹಾಳು ಯಮ ನೂರೊಂದು ತೀರನ್ನು ಪಡೆದು ಆ ಮಕ್ಕಳು ಕೊಡುವ ತರ್ಪಣದ ಜಲವನ್ನು ಅನುಭವಿಸುವ ಭಾಗ್ಯವನ್ನು ಪಡೆಯದಂತಾದನೆ. ಅಯ್ಯೋ
ಮಗು ದುರ್ಯೋಧನ, ನನಗೆ ಉತ್ತರ ಕೊಡು. ನೂರು ಮಕ್ಕಳನ್ನೂ ಕಳೆದುಕೊಂಡು ದುಃಖ ಪಡುತ್ತಿರುವ ಮಂದಭಾಗ್ಯನಾದ ಮಹಾರಾಜನನ್ನು ಸಮಾಧಾನಪಡಿಸು.
ಅಯ್ಯೋ, ಪುತ್ರ ಪೌತ್ರರನ್ನು ನೋಡುವ ಆಸೆಯನ್ನು ಬಿಟ್ಟು ಪತಿಯನ್ನು ಅನುಕರಿಸಿ ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡು ದುರ್ಯೋಧನನ್ನು ನೋಡಲಾಗದ ದುಃಖವನ್ನು ನೋಡಿ ಅಯ್ಯೋ ಕಣ್ಣೀರ ಸುರಿಸಿ ಸುರಿಸಿ ಕಣ್ಣ ಪಟ್ಟಿಯನ್ನೇ ನೆನೆಸಿದ್ದಾಳಲ್ಲ ಈ ಗಾಂಧಾರಿ.
ಮಗು ದುರ್ಯೋಧನ, ಅಷ್ಟದಶ ಅಕ್ಷೌಹಿಣಿ ಮಹಾರಾಜ ಎಲ್ಲಿರುವೆ?
ಪೂಜ್ಯರೇ, ಇಂದು ನಾನು ಮಹಾರಾಜನಾದೆ.
ಮಗು, ಉತ್ತರ ಕೊಡು.
ಇಗೋ
ಅಷ್ಟದಶ ಮಗು, ಉತ್ತರ ಕೊಡು.
ಇಗೋ ಉತ್ತರ ಕೊಡುತ್ತೇನೆ. ಆದರೆ ನಾನು ಹೇಳಬೇಕೆಂದಿರುವುದೇ ಇನ್ನೊಂದು ಗೊತ್ತಾ? ಅದನ್ನು ಹೇಳಲು ನನಗೆ ನಾಚಿಕೆಯಾಗುತ್ತಿರುವುದು.
ಬಾ ಮಗು, ನಮಸ್ಕರಿಸು.
ಇಗೋ.
ಎಲ್ಲಿರುವೆ?
ಇಗೋ ಬಂದೆ ಬಂದೆ. ಅಯ್ಯೋ, ಇದು ನನಗೆ ಎರಡನೆಯ ಪೆಟ್ಟು. ಭೀಮನು ತೊಡೆಗೆ ಹೊಡೆದು ಗುರುವಿಗೆ ನಮಸ್ಕರಿಸುವ ಶಕ್ತಿಯನ್ನು ಕಸಿದುಕೊಂಡಿದ್ದಾನೆ. ಅಯ್ಯೋ,
ಯಾರಿದು? ನನ್ನ ನನ್ನ ಸೆರಗ ನನ್ನ ಬಟ್ಟೆಯ ಸೆರಗನ್ನು ಹಿಡಿದು ಎಳೆಯುತ್ತಾ ದಾರಿ ತೋರಿಸುತ್ತಿರುವರು.
ಅಜ್ಜ, ನಾನು ದುರ್ಜಯ.
ಮಗು ದುರ್ಜಯ, ಅಪ್ಪನನ್ನು ಹುಡುಕು.
ನನಗೆ ದಣಿವಾಗುತ್ತಿದೆ.
ಮಗು ಹೋಗು, ಅಪ್ಪನ ತೊಡೆಯ ಮೇಲೆ ವಿಶ್ರಮಿಸಿಕೊಳ್ಳುವಂತೆ.
ಅಜ್ಜ, ಇಗೋ ಹೊರಟೆ.
ಅಪ್ಪ, ಎಲ್ಲಿದ್ಯಾ?
ಅಯ್ಯೋ, ನನ್ನ ಮಗ ದುರ್ಜಯನು ಬಂದಿರುವನು. ನನ್ನ ಮಗ್ಗಿಲಲ್ಲಿ ಮಲಗಿ ನಿದ್ರಿಸಬೇಕಾದ ವಯಸ್ಸು, ದುಗುಡಗಳ ಸೋಂಕನರಿಯದ ಹಸುಳೆ ದುರ್ಜಯನು. ನನ್ನನ್ನು ಈ ಸ್ಥಿತಿಯಲ್ಲಿ ಕಂಡು ಏನೆಂದುಕೊಳ್ಳುತ್ತಾನೋ ಏನೋ ನಾನರಿಯೆ.
ಅಪ್ಪ, ನೆಲದ ಮೇಲೆ ಹೇಗೆ ಕೂತಿರುವೆ?
ಮಗು, ಇಲ್ಲಿಗೇಕೆ ಬಂದೆ?
ನೀನು ತಡ ಮಾಡಿದರಿಂದ.
ಅಯ್ಯೋ, ಪುತ್ರ ವ್ಯಾಮೋಹವು ಈ ಸ್ಥಿತಿಯಲ್ಲೂ ನನ್ನ ಹೃದಯವನ್ನು ಕಾಡುತ್ತಿರುವುದಲ್ಲ.
ಅಪ್ಪ, ನಿನ್ನ ತೊಡೆ ಮೇಲೆ ಕುಳಿತುಕೊಳ್ಳಲೆ?
ದುರ್ಜಯ, ಅಯ್ಯೋ ಬೇಡ ಬೇಡ.
ಯಾಕಪ್ಪ ತೊಡೆ ಮೇಲೆ ಕೂರದಂತೆ ಹೇಳುವೆ?
ದುರ್ಜಯ, ಈ ಆಸನ ಇನ್ನು ಮುಂದೆ ನಿನಗಲ್ಲ ಮಗುವೆ.
ಹಾಗಾದ್ರೆ ನಿನಗೆ ನೀನು ಎಲ್ಲಿಗೆ ಹೋಗುವೆ ಅಪ್ಪಾಜಿ?
ನಿನ್ನ ನೂರು ಚಿಕ್ಕಪ್ಪಂದಿರು ಎಲ್ಲಿಗೆ ಹೋಗಿದ್ದಾರೋ ಅಲ್ಲಿಗೆ ಮಗು.
ನನ್ನನ್ನೂ ಅಲ್ಲಿಗೆ ಕರೆದುಕೊಂಡು ಹೋಗು.
ಹೋಗು, ಆ ಭೀಮಸೇನನನ್ನು ಕೇಳು.
ಬಾಪ ನನ್ನೊಂದಿಗೆ. ಅಜ್ಜ ಅಜ್ಜಿ ಎಲ್ಲರೂ ನಿನಗಾಗಿ ಹುಡುಕುತ್ತಾ ಇದ್ದಾರೆ.
ಹೋಗು ಮಗು, ನಾನು ಬರಲಾರೆ.
ಪಾಪ, ನಾನು ನಿನ್ನನ್ನು ಎತ್ತಿಕೊಂಡು ಹೋಗುತ್ತೇನೆ.
ಮಗು, ನೀನಿನ್ನೂ ಚಿಕ್ಕವನು ಮಗು.
ಅಜ್ಜ ಅಜ್ಜ, ಎಲ್ಲಿದ್ದಾನೆ ಮಹಾರಾಜ?
ಎಲ್ಲಿ ಮಹಾರಾಜ?
ಎಲ್ ಎಲ್ಲಿ ಎಲ್ಲಿದ್ದಾನೆ ಮಹಾರಾಜ?
ಎಲ್ಲಿ ಮಹಾರಾಜ?
ಮಗು, ಮಗು ಎಲ್ಲಿ?
ಇಲ್ಲಿ ಇಲ್ಲಿ ಬಾ, ಬನ್ನಿ.
ಎಲ್ಲಿ ಎಲ್ಲಿ ಮಹಾರಾಜ?
ಇಲ್ಲಿ ನೆಲದ ಮೇಲೆ ಕೂತಿದ್ದಾನೆ.
ಮಗು, ಮಗು.
ಇವನೇನು ಮಹಾರಾಜ? ಲೋಕವನ್ನೆಲ್ಲ ಆಳುವ ಚಕ್ರವರ್ತಿ ಎಂದೆನಿಸಿ ಬಾಳಬೇಕೆಂದಿದ್ದ ಇವನು ಇಂದು ನೆಲಕ್ಕುರುಳಿ ತಪ್ಪಿಸುತ್ತಿರುವನು.
ಮಗು ದುರ್ಯೋಧನ, ಬಹಳ ಬಳಲಿದೆಯೇನಪ್ಪ?
ಅಮ್ಮ, ನಾನು ನಿನ್ನ ಮಗನಲ್ಲವೇ?
ಅಯ್ಯೋ ಕಂದ, ಹೀಗೇಕೆ ಕೇಳುವೆ ಇಂತು? ಪ್ರೀತಿಯ ಅರಿವೆಯೇ ಇಲ್ಲದ ನೂರೊಂದು ಮಕ್ಕಳನ್ನು ಹಡೆದ ತಾಯಿ ನಾನೇ ಅಲ್ಲವೇ?
ಅಮ್ಮ, ನಾನಿಂದು ಹೊಸದಾಗಿ ಹುಟ್ಟಿದಂತೆ ಭಾವಿಸುತ್ತಿದ್ದೇನೆ. ತಂದೆ, ಕಳವಳ ಪಡದಿರಿ. ಈ ಕಳವಳದಿಂದ ಫಲವೇನಿದೆ?
ಅದು ಹೇಗೆ ಕಳವಳದೊಳಲಿ ಪುತ್ರ? ಯುದ್ಧ ದೀಕ್ಷಿತರಾಗಿ ನೂರು ಮಕ್ಕಳು ಮಡಿದು ನೀನು ಉಳಿದಿರುವೆ. ನೀನು ಉಳಿಯದಿದ್ದರೆ ನಮಗೇನು ಉಳಿತಿ?
ಅಯ್ಯೋ ನನ್ನ ಕಂದ.
ಅಯ್ಯೋ ಅಮ್ಮ ಬಿದ್ದು ಬಿಟ್ಟರು. ಅಪ್ಪ, ಅಮ್ಮನನ್ನು ಸಮಾಧಾನ ಪಡಿಸು.
ನಾನೇನನ್ನು ಸಮಾಧಾನ ಪಡಿಸಲಪ್ಪ?
ಬೆನ್ನು ತೋರಿಸದೇ ಮಣಿದನು. ಅಪ್ಪ, ಶೋಕವನ್ನು ನಿಗ್ರಹಿಸಿ ನನ್ನನ್ನು ಅನುಗ್ರಹಿಸು. ಬೆಂಕಿಗೂ ಬಾಗದೆ ಬಾಳಿದೆನು, ಮಾನದಿಂದೊಡಗೂಡಿ ಜನಿಸಿದೆನು. ಈಗ ಆ ಮಾನದೊಡನೆಯೇ ಸ್ವರ್ಗವನ್ನು ಸೇರುತ್ತೇನೆ.
ಹುಟ್ಟುವಾಗಲೇ ನನ್ನ ಕಣ್ಣು ಮುಚ್ಚಿದವು, ಮುದಿತನ ಹೆಚ್ಚುತ್ತಿದೆ. ಈ ಮುದಿತನದಲ್ಲಿ ಜೀವನದ ಆಸೆಯೆಲ್ಲ ಹೋಗಿದೆ. ಈ ಮುದಿತನದಲ್ಲಿ ನನ್ನ ಮಗ ಶೋಕ ನನ್ನ ಹೃದಯವನ್ನು ಕೊರೆಯುತ್ತಿದೆ.
ಅಯ್ಯೋ, ದುರ್ಯೋಧನನು ಕಾಣದ ಸ್ಥಿತಿಯಲ್ಲಿರುವಾಗ ಮಹಾರಾಜನಿಗೆ ಈ ದುಃಖದಲ್ಲಿ ನನ್ನ ಮುಖವನ್ನು ಹೇಗೆ ತೋರಿಸಲಿ?
ಅಮ್ಮ, ನನ್ನದೊಂದು ವಿಜ್ಞಾಪನೆ. ಕೈ ಮುಗಿದು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ, ಇನ್ನು ಏಳು ಜನ್ಮದಲ್ಲೂ ನೀನೇ ನನ್ನ ತಾಯಾಗು.
ಅಯ್ಯೋ ಕಂದ, ನನ್ನ ಅಪೇಕ್ಷೆಯನ್ನು ನೀನೇ ನುಡಿದೆ ಕಂದ.
ಮಗು ದುರ್ಜಯ, ನನ್ನನ್ನು ಹೇಗೆ ಶುಶ್ರೂಷೆ ಮಾಡಿದೆಯೋ ಪಾಂಡವರನ್ನೂ ಹಾಗೆಯೇ ಶುಶ್ರೂಷೆ ಮಾಡು. ತಾಯಿ ಕುಂತಿಯನ್ನು ತಾಯಿ ಕುಂತಿಯ ಅಪ್ಪಣೆಯಂತೆ ನಡೆದುಕೋ. ಅಭಿಮನ್ಯು ತಾಯಿಯನ್ನು ದ್ರೌಪದಿಯನ್ನು ನಿನ್ನ ತಾಯಿಯೆಂದೇ ಪೂಜಿಸು.
ಏನು ವೈರತ್ತು ಏನು ಗುರುಪುತ್ರ?
ಪಾರ್ಥೀವರೇ, ಛಲಗುಂದಿ ಬಲಗುಂದಿ ತೊಡೆಹಿಡಿದು ಕೆಡದಿರುವ ಕೌರವೇಶ್ವರನಲ್ಲ. ಅಸ್ತ್ರಶಸ್ತ್ರಗಳೆಲ್ಲವೂ ವಿಫಲವಾಗಿ ಬರಿದೇ ಬಾಳ್ ಕೌ ಸೂತ ಸುತನೂ ಅಲ್ಲ. ಕೈಯಲ್ಲಿ ಖಡ್ಗವನ್ನು ಹಿಡಿದು ಸಮರ ಭೂಮಿಗೆ ಬಂದು ರಭಸದಿಂದಲೇ ಬಂದು ನಿಂದಿರುವೆನು. ನಾನೊಬ್ಬನೇ ವಿಜಯ ಸಾಧಿಸಬಲ್ಲೆ. ನಾನು ದ್ರೋಣಸುತ ಅಶ್ವತ್ಥಾಮ. <laughs> ಶ್ಲಾಘನೆಯೇ ದೊರೆಯದ ವಿಜಯದಿಂದ ಫಲವೇನಿದೆ? ನಾನು ತಂದೆಗೆ ತರ್ಪಣ ಕೊಡಲು ತೊಡಗಿ ಎಲ್ಲವನ್ನೂ ಮರೆತ ಸಮಯದಲ್ಲೇ ಕುರುಕುಲಕ್ಕೆ ತಿಲಕವೆನಿಸಿದ ದುರ್ಯೋಧನನು ವಂಚನೆಗೆ ಗುರಿಯಾದ. ಇದನ್ನು ಯಾರು ತಾನೇ ನಂಬಿಯಾರು?
ಗಾಂಧಾರಿ ಪುತ್ರನಾದ ದುರ್ಯೋಧನನು ಎಲ್ಲಿರಬಹುದು? ಸಮರದಲ್ಲಿ ಮಡಿದ ಆನೆ, ಕುದುರೆ, ಮನುಷ್ಯರು, ಮುರಿದ ರಥಗಳು ಪ್ರಾಕಾರದಂತೆ ಬಿದ್ದಿರಲು ದುರ್ಯೋಧನನು ಎಲ್ಲಿರಬಹುದು? ಎಲ್ಲಿರಬಹುದು? ಈ ಪ್ರಾಕಾರದ ನಡುವೆ ಸಮರ ಸಾಗರದ ತೀರವನ್ನೇ ಸೇರಿರುವ ಕುಜರಾಜನು ಗೋಚರಿಸುತ್ತಿರುವನು. ಅಯ್ಯೋ ಅಯ್ಯೋ, ಕುಜರಾಜ, ಕುಜರಾಜ, ಏನಾಯಿತು ನಿನಗೆ?
ಗುರುಪುತ್ರ, ಇದು ಅಸಂತೃಪ್ತಿಯ ಫಲ.
ಕುಜರಾಜ, ನಿನ್ನ ಈ ಪರಾಭವಕ್ಕೆ ಕಾರಣರಾದವರನ್ನು ನಿರ್ಮೂಲ ಮಾಡುತ್ತೇನೆ.
ಗುರುಪುತ್ರ, ನೀನೇನು ಮಾಡುವೆ?
ಕೇಳು, ಪಾಂಡವರನ್ನು ರಕ್ಷಿಸಲು ಗರುಡ ವಾಹನನಾಗಿ ಕೃಷ್ಣನೇ ಕದನಕ್ಕೆ ಕೈದುಡಿದು ಬಂದರು. ಪಾಂಡವರನ್ನು ಬಡಿವೆನು, ಕೃಷ್ಣನನ್ನೇ ಕಡಿವೆನು.
ಆಗದು, ಹಾಗೆನ್ನಲಾಗದು. ಅಂತಹ ಶೂರನಾದ ಕರ್ಣನೇ ಸ್ವರ್ಗ ಸೇರಿದ್ದಾನೆ. ನನ್ನ ನೂರು ತಮ್ಮಂದಿರನ್ನು ಭೀಮನು ನೆಲಕ್ಕೆ ಕೆಡವಿದ್ದಾನೆ. ನನ್ನ ಸ್ಥಿತಿ ಹೀಗಿರುವಾಗ ನೀನು ಹೀಗೆ ಮಾಡದಿರು. ಖಡ್ಗವನ್ನು ಬಿಡು, ನೀನು ಮುಂದೆ ಹೆಜ್ಜೆ ಇಡದಿರು.
ಕುಜರಾಜ, ಗದೆಯಿಂದ ನಿನ್ನ ತೊಡೆಗಳನ್ನು ಕಡದಂದ ಮಾತ್ರಕ್ಕೆ ನೀನು ನಿನ್ನ ದರ್ಪವನ್ನೇ ಕಳೆದುಕೊಂಡೆಯಾ?
ಆಗದು, ಹಾಗೆನ್ನಲಾಗದು. ರಾಜರು ಮಾನ ಶರೀರರು. ನನ್ನ ಮಾನಕ್ಕಾಗಿಯೇ ನಾನು ನಿಗ್ರಹ ಪಡೆದೆ. ಗುರುಪುತ್ರ, ಹಿಂದೆ ಆದದ್ದನ್ನೆಲ್ಲ ಜ್ಞಾಪಿಸಿಕೊ. ದ್ರೌಪದಿಯ ಮುಡಿ ಹಿಡಿದು ಸಭೆಗೆ ಎಳೆದು ತಂದದ್ದು ಜ್ಞಾಪಿಸಿಕೊ. ಚಿಕ್ಕವನೆಂದು ಲೆಕ್ಕಿಸದೆ ಅಭಿಮನ್ಯುವನ್ನು ಯುದ್ಧದಲ್ಲಿ ಕೊಂದಿದ್ದು ಜ್ಞಾಪಿಸಿಕೊ. ಪಾಂಡವರ ಜೊತೆ ಪಗಡೆಯಾಡಿ ಅವರನ್ನು ಮೋಸದಿಂದ ಸೋಲಿಸಿ ಕಾಡಿಗಟ್ಟಿದವ ನಾನು. ಕಾಡಿನಲ್ಲಿ ವನ್ಯ ಮೃಗಗಳಂತೆ ಜೀವಿಸಿದವರು ಅವರು. ಅವರು ನನಗೆ ಮಾಡಿದ್ದನ್ನು ಹೋಲಿಸಿದರೆ ನಾನು ಅವರಿಗೆ ಮಾಡಿರುವುದು ಅಲ್ಪವೇ ಅಲ್ಲವೇ?
ಏನೇ ಆಗಲಿ ನಾನು ಪ್ರತಿಜ್ಞೆ ಮಾಡಿಯೇ ಬಿಟ್ಟೆ. ನಿನ್ನಾಣೆ, ನನ್ನಾಣೆ, ವೀರಲೋಕಗಳಾಣೆ, ಇರುಳೇ ಕದನವ ಮಾಡಿ ಸಿಡಿಸುವೆನು ಪಾಂಡವರ.
ಗುರುಪುತ್ರ ನಾಡಿ ಮಾಡಿದ ಮಾಡಿದ ಮಾತು ಎಂದಿಗೂ ಸತ್ಯ, ನಡೆದೇ ನಡೆಯುತ್ತದೆ.
ಪೂಜ್ಯ ಹಲಾಯುಧರು ಇಲ್ಲಿಯೇ ಇರುವರು. ಪ್ರಣಾಮಗಳು.
ಹ್ಮ್
ಓಹೋ, ವಂಚನೆಗೆ ಸಾಕ್ಷಿ ಬೇರೆ ಬೇಕಾಯಿತೆ?
ದುರ್ಜಯ, ಮಗು ಬಾಯಿಲಿ. ನಿನ್ನ ತಂದೆಯ ತೋಳ್ಬಲದಿಂದ ಬಂದ ಈ ರಾಜ್ಯಕ್ಕೆ ನೀನೇ ದೊರೆಯಾಗು.
ಇಗೋ ಇಗೋ, ನಾನು ಹೊರಡುತ್ತಿದ್ದೇನೆ. ಇವರೇ ಶಂತನು ಮೊದಲಾದ ಪಿತೃಪಿತಾಮಹರು. ಕರ್ಣನನ್ನು ಮುಂದು ಮಾಡಿಕೊಂಡು ನನ್ನ ನೂರು ಜನ ತಮ್ಮಂದಿರು ಇಗೋ ಇಲ್ಲೇ ನಿಂತಿರು. ಐರಾವತದ ಮೇಲೇರಿ ಇಂದ್ರನ ಕೈ ಹಿಡಿದ ಕಾಕಪಕ್ಷಧರನಾದ ಅಭಿಮನ್ಯುವು ನನ್ನನ್ನು ನೋಡಿ ಕೋಪಗೊಂಡು ಮಾತನಾಡಿಸುತ್ತಿರುವುದು.
ಊರ್ವಶಿ ಮೊದಲಾದ ಅಪ್ಸರೆಯರು ಇಗೋ ಇಲ್ಲೇ ಸಮೀಪದಲ್ಲೇ ನಿಂತಿರುವರು. ಇವೇ ದೇಹಧಾರಿಯಾದ ಮಹಾವರ್ಣವಗಳು, ಇವೇ ಗಂಗಾದಿ ಮಹಾನದಿಗಳು. ಯಮನು ನನ್ನನ್ನು ಕರೆದೊಯ್ಯುವುದಕ್ಕೆ ಸಹಸ್ರ ಹಂಸಗಳಿಂದ ನಡೆಸಲ್ಪಡುವ ವೀರವಾಹಿಯಾದ ವಿಮಾನವನ್ನು ಕಳುಹಿಸಿದ್ದಾನೆ. ಇಗೋ ಬಂದೆ ಬಂದೆ.
ಕುಜರಾಜ.
ಮಗು ಮಗು ದುರ್ಯೋಧನ.
ಈ ನಾಟಕವನ್ನು ನಡೆಸಿಕೊಟ್ಟ ರಂಗ ರಂಗಧ್ವನಿ ತಂಡಕ್ಕೆ ನಮ್ಮ ಧನ್ಯವಾದಗಳು. ಅವರ ಪಾತ್ರ ಪರಿಚಯ ಮಾಡಿಸಲು ವಲ್ಲೀಶ್ ಅವರು ಬರ್ತಾ ಇದ್ದಾರೆ.
ಈ ನಾಟಕದಲ್ಲಿ ಭಾಗವಹಿಸಿದವರು ಧೃತರಾಷ್ಟ್ರನಾಗಿ ಶಂಕರ್ ಶಾಸ್ತ್ರಿ, ಸೂತ್ರಧರನಾಗಿ ಪ್ರಸಾದ್, ಡಾಕ್ಟರ್ ಪ್ರಸಾದ್, ಸೂತ್ರಧರನಾಗಿ ಸೋಮಶೇಖರ್, ಗಾಂಧಾರಿಯಾಗಿ ಮೀನಾ ಮಾಧವ್, ದುರ್ಜಯನಾಗಿ ಅಮ್ಮು ಅಮೃತ ಅಮೂಲ್ಯ, ಮತ್ತು ದುರ್ಯೋಧನನಾಗಿ ಟಿ ವಿ ಶ್ರೀನಿ, ಮೊದಲ ಬಾರಿಗೆ ಪೌರಾಣಿಕ ನಾಟಕ ಮಾಡುತ್ತಿರುವ ಇಂದು ಅಶ್ವತ್ಥಾಮನಾಗಿ ಬಿ ಎಲ್ ಮುರಳಿ, ಬಲರಾಮನಾಗಿ ಮಾಡಿದ್ದು ನಾನು. ನಾಟಕದ ನಿರ್ದೇಶನ ಹೊಣೆ ನಾನೇ ಹೊತ್ತಿದ್ದೆ. ಇದು ರಂಗಧ್ವನಿಯ ಕಾಣಿಕೆ. ನಿಮ್ಮೆಲ್ಲರಿಗೂ ವಂದನೆಗಳು.
ಈ ನಾಟಕದ ನಿರ್ದೇಶಕರಾದ ವಲ್ಲೀಶ್ ಶಾಸ್ತ್ರಿ ಅವರಿಗೆ ನಮ್ಮ ಹೂ ಕುಂಡ. ಇನ್ನೇನು ಕಾರ್ಯಕ್ರಮ ಮುಗಿತಾ ಬಂತು, ಎರಡು ನಿಮಿಷ ಅಷ್ಟೇ, ಎರಡು ನಿಮಿಷ ತಗೊಳ್ತೀವಿ.